Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. Mahabharata, Ramayana ಭಾರತದ ಮಹಾಧರ್ಮ ಕಾವ್ಯಗಳು. ಶ್ರೀರಾಮ, ಶ್ರೀಕೃಷ್ಣರ ಆದರ್ಶಗಳನ್ನ ಪುರಾಣಗಳಿಂದ ಅರಿತಿದ್ದೇವೆ. ಆದರೆ ಈಗ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಜಿ Ramayana Mahabharata ದಲ್ಲಿನ ನಾಯಕರ ಪಾತ್ರಗಳಿಗೆ ಜೀವ ತುಂಬೋ ಕೆಲಸ ಮಾಡಿದ್ದಾರೆ. ಈಗಾಗಲೇ ಅಯೋಧ್ಯೆಯಲ್ಲಿ ರಾಮ ಮಂದಿರ, ಮಥುರಾದ ಶ್ರೀಕೃಷ್ಣ ಜನ್ಮಭೂಮಿಯ ಉಳಿವಿಗಾಗಿ ಹೋರಾಟ ನಡೆಸ್ತಿರೋ ಯೋಗಿಜಿ ಮತ್ತೊಂದು ಕ್ರಾಂತಿಕಾರಿ ನಿರ್ಧಾರ ಕೈಗೊಂಡಿದ್ದಾರೆ. ಯೋಗಿಜಿ ಕಾರ್ಯಕ್ಕೆ ಪ್ರತಿಯೊಬ್ಬ ಹಿಂದೂಗಳು ಸಲಾಂ ಹೊಡೆಯಲೇಬೇಕಾಗಿದೆ. ಅಷ್ಟಕ್ಕೂ ಯೋಗಿಜಿ ಕೈಗೊಂಡ ಆ ದಿಟ್ಟ ನಿರ್ಧಾರಗಳು ಯಾವುವು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. Yogi Adityanath ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಮಾತ್ರವಲ್ಲ, ಪ್ರತಿಯೊಬ್ಬ ಹಿಂದೂಗಳ ನಾಯಕ. ಗೋರಖ್ಪುರ ಮಠದ ಪೀಠಾಧಿಪತಿಯಾಗಿರೋ ಯೋಗಿಜಿ ಹಿಂದೂ ಸಮಾಜಕ್ಕೆ ಕೊಟ್ಟ ಕೊಡುಗೆಗಳು ಅಪಾರ. ಸದಾ ಹಿಂದೂಗಳು ಹಿಂದುತ್ವಕ್ಕಾಗಿಯೇ ಮಿಡಿಯುವ ಯೋಗಿಜಿ ಉತ್ತರ ಪ್ರದೇಶದಲ್ಲಿ ಹಲವು ಕ್ರಾಂತಿಕಾರಿ ಬದಲಾವಣೆಗಳನ್ನ ತಂದಿದ್ದಾರೆ. ಉತ್ತರ ಪ್ರದೇಶದಲ್ಲಿ ತಾನು ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೂ ಭಯ ಪಡ್ತಿದ್ದ ಕಾಲವೊಂದಿತ್ತು. ಆದರೆ ಯೋಗಿ ಮುಖ್ಯಮಂತ್ರಿಯಾಗಿ ಅಧಿಕಾರಕ್ಕೆ ಏರುತ್ತಲೇ ಹಿಂದೂಗಳು ಎದೆಯುಬ್ಬಿಸಿ ನಡೆಯುವಂತೆ ಮಾಡಿದ್ದಾರೆ. ಹಿಂದುತ್ವಕ್ಕಾಗಿ ಯೋಗಿಜಿ ಕೈಗೊಂಡ ನಿರ್ಧಾರಗಳು ಇಂದು ಇಡೀ ದೇಶಕ್ಕೆ ಮಾದರಿಯಾಗಿವೆ. ಅದರಲ್ಲೂ Yogi Adityanath ಅವರು ಹಿಂದೂ ಧರ್ಮ ಸಂಸ್ಕೃತಿಯನ್ನ ಉತ್ತೇಜಿಸುವ ಸಲುವಾಗಿ ಹಲವು ಪ್ರಮುಖ ನಿರ್ಧಾರಗಳನ್ನ ಕೈಗೊಂಡಿದ್ದಾರೆ. ಇದೀಗ ಯೋಗಿಜಿ ಕೈಗೊಂಡ ನಿರ್ಧಾರಗಳು ಯೋಗಿಜಿ ಅವರ ಅಭಿಮಾನಿಗಳು ಮತ್ತು ಹಿಂದೂ ಸಂಘಟನೆಗಳಿಂದ ಪ್ರಶಂಸೆಗೆ ಪಾತ್ರವಾಗಿದೆ. ಅಷ್ಟಕ್ಕೂ Yogi Adityanath ಜಿ ಅವರು Ramayana Mahabharata ದ ಕುರಿತು ಕೈಗೊಂಡಿರುವ ಆ ನಿರ್ಧಾರಗಳು ಯಾವುವು ಅನ್ನೋದನ್ನ ನೋಡೋಣ ಬನ್ನಿ. ಶ್ರೀರಾಮಚಂದ್ರನ ಆದರ್ಶವನ್ನೇ ಮೈಗೂಡಿಸಿಕೊಂಡಿರೋ Yogi Adityanath ಜಿ ಉತ್ತರ ಪ್ರದೇಶದಲ್ಲಿ ರಾಮರಾಜ್ಯದ ಕನಸನ್ನ ಸಾಕಾರ ಮಾಡ್ತಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿರೋ ಯೋಗಿಜಿ ಭಾರತದ ಪ್ರಮುಖ ಧಾರ್ಮಿಕ ಹಾಗೂ ಪ್ರವಾಸಿ ಕೇಂದ್ರವನ್ನ ಅಭಿವೃದ್ಧಿಪಡಿಸ್ತಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕಾಗಿ ಯೋಗಿಜಿ ಹಗಲಿರುಳು ದುಡಿದಿದ್ದಾರೆ. ಅಷ್ಟೇ ಅಲ್ಲ, ವಾರಣಾಸಿಯಲ್ಲಿರುವ ಕಾಶಿ ವಿಶ್ವನಾಥ ದೇವಾಲಯದ ಅಭಿವೃದ್ಧಿಗೂ ಪಣ ತೊಟ್ಟಿದ್ದಾರೆ. ಇದಕ್ಕಾಗಿಯೇ ಶ್ರೀ ಕಾಶಿ ವಿಶ್ವನಾಥ ಧಾಮ್ ಕಾರಿಡಾರ್ ನಿರ್ಮಿಸಿರೋದು ಯೋಗಿಜಿ ಸರ್ಕಾರದ ಮತ್ತೊಂದು ಮಹತ್ವದ ಹೆಜ್ಜೆ. ಈ ಕಾರಿಡಾರ್ ಮೂಲಕ ದೇಶೀಯ ಹಾಗೂ ವಿದೇಶಿ ಯಾತ್ರಿಗಳಿಗೆ ಅನುಕೂಲ ಕಲ್ಪಿಸೋದು ಮುಖ್ಯ ಉದ್ದೇಶವಾಗಿದೆ. ಅಯೋಧ್ಯೆಯ ಶ್ರೀರಾಮ, ಕಾಶಿಯ ವಿಶ್ವನಾಥ ದೇವರಷ್ಟೇ ಅಲ್ಲ, ಶ್ರೀಕೃಷ್ಣನ ಜನ್ಮಭೂಮಿ ಕೂಡ ಇದೇ ಉತ್ತರ ಪ್ರದೇಶದಲ್ಲಿದೆ. ಶ್ರೀಕೃಷ್ಣನ ಜನ್ಮಸ್ಥಾನವಾಗಿರೋ ಉತ್ತರ ಪ್ರದೇಶದಲ್ಲಿನ ಮಥುರಾದ ಅಭಿವೃದ್ಧಿಗೂ Yogi Adityanath ಜಿ ಟೊಂಕ ಕಟ್ಟಿ ನಿಂತಿದ್ದಾರೆ.
ಮಥುರಾದ ಕೃಷ್ಣ ಜನ್ಮಭೂಮಿ ಮತ್ತು ಸುತ್ತಮುತ್ತಲಿನ ಪ್ರದೇಶದ ಧಾರ್ಮಿಕ ಅಭಿವೃದ್ಧಿಗೆ ವಿಶೇಷ ಗಮನ ಹರಿಸಿದ್ದಾರೆ. ಮಥುರಾವನ್ನ ಧಾರ್ಮಿಕ ಪ್ರವಾಸಿ ತಾಣವನ್ನಾಗಿ ಪರಿವರ್ತಿಸಲು ಮಹತ್ವದ ಯೋಜನೆಯೊಂದನ್ನ ಯೋಗಿಜಿ ಜಾರಿಗೆ ತಂದಿದ್ದಾರೆ. ಸದಾ ಹಿಂದುತ್ವಕ್ಕಾಗಿ ಮಿಡಿಯುವ Yogi Adityanath ಜಿ ಇದೀಗ ಮಕ್ಕಳಿಗೆ Ramayana ಮತ್ತು ಮಹಾಭಾರತದಂತಹ ಮಹಾಕಾವ್ಯಗಳ ಪಾತ್ರಗಳನ್ನ ಪರಿಚಯಿಸೋ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇರಿಸಿದ್ದಾರೆ. ಮಕ್ಕಳಿಗೆ ಭಾರತದ ಸಾಂಸ್ಕೃತಿಕ ಹಾಗೂ ನೈತಿಕ ಮೌಲ್ಯಗಳನ್ನ ಪರಿಚಯಿಸುವ ಉದ್ದೇಶದಿಂದ ಶಾಲಾ ಪಠ್ಯದಲ್ಲಿ Mahabharata ಮತ್ತು Ramayana ದ ಪಾತ್ರಗಳನ್ನ ಸೇರ್ಪಡೆಗೊಳಿಸಿದ್ದಾರೆ. ಇದು ಭಾರತೀಯ ಶಿಕ್ಷಣ ವ್ಯವಸ್ಥೆಯಲ್ಲಿಯೇ ಮಹತ್ವದ ಬದಲಾವಣೆಯಾಗಿದೆ. ಬಾಲ್ಯದಿಂದಲೇ ಮಕ್ಕಳಿಗೆ Ramayana ಮತ್ತು ಮಹಾಭಾರತದ ಪರಿಚಯ ಆಗಬೇಕು ಅನ್ನೋ ಕಾರಣದಿಂದಲೇ ಪ್ರಾಥಮಿಕ ಶಾಲೆಯ ಮಕ್ಕಳ ಪಠ್ಯದಲ್ಲಿ Ramayana ಮತ್ತು ಮಹಾಭಾರತದಂತಹ ಮಹಾಕಾವ್ಯಗಳ ಪಾತ್ರಗಳು ಸೇರ್ಪಡೆ ಆಗಲಿವೆ. ಮಕ್ಕಳಿಗೆ ಆಧುನಿಕ ಶಿಕ್ಷಣ ಅನ್ನೋದು ಕೇವಲ ತಾಂತ್ರಿಕ ಜ್ಞಾನಕ್ಕಷ್ಟೇ ಸೀಮಿತ. ಭಾರತದ ಪ್ರಾಚೀನ ಪರಂಪರೆ ಮತ್ತು ನೈತಿಕ ಶಿಕ್ಷಣಕ್ಕೆ ಆದ್ಯತೆ ನೀಡೋ ಉದ್ದೇಶ ಇದರಲ್ಲಿದೆ. Ramayana ಮತ್ತು Mahabharata ಕೇವಲ ಪುರಾಣಗಳಲ್ಲ, ಅವು ಭಾರತೀಯ ಸಮಾಜದ ಆತ್ಮ. ಈ ಮಹಾಕಾವ್ಯಗಳು ಧರ್ಮ, ಕರ್ತವ್ಯ, ನ್ಯಾಯ, ಸತ್ಯ, ತ್ಯಾಗ ಮತ್ತು ಮಾನವ ಸಂಬಂಧಗಳ ಬಗ್ಗೆ ಆಳವಾದ ಪಾಠ ಹೇಳ್ತವೆ. Ramayana ದಲ್ಲಿ ಶ್ರೀರಾಮನ ಪಾತ್ರ ಆದರ್ಶ ವ್ಯಕ್ತಿತ್ವ, ಕರ್ತವ್ಯ ನಿಷ್ಠೆ ಮತ್ತು ಸತ್ಯಸಂಧತೆಗೆ ಮಾದರಿಯಾದ್ರೆ, Mahabharata ಧರ್ಮ ಮತ್ತು ಅಧರ್ಮದ ನಡುವಿನ ಹೋರಾಟ, ನ್ಯಾಯ ಮತ್ತು ಅನ್ಯಾಯದ ಪರಿಣಾಮಗಳನ್ನ ವಿವರಿಸುತ್ತದೆ. Yogi Adityanath ಅವರ ಪ್ರಕಾರ ಇಂದಿನ ಮಕ್ಕಳು ಈ ಮೌಲ್ಯಗಳಿಂದ ದೂರ ಸರಿತಿದ್ದಾರೆ. ತಾಂತ್ರಿಕ ಜ್ಞಾನವು ಅತಿಯಾಗಿ ಹೆಚ್ಚಿದಂತೆ ನೈತಿಕ ಮತ್ತು ಮಾನವೀಯ ಮೌಲ್ಯಗಳು ಕಣ್ಮರೆಯಾಗ್ತಿವೆ. ಈ ಹಿನ್ನೆಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಹಂತದಲ್ಲೇ ಈ ಪಾತ್ರಗಳನ್ನ ಪಠ್ಯಕ್ರಮಕ್ಕೆ ಸೇರಿಸೋದ್ರಿಂದ ಮಕ್ಕಳಿಗೆ ಬಾಲ್ಯದಿಂದಲೇ ಸರಿಯಾದ ದಾರಿ ತೋರಿಸೋ ಪ್ರಯತ್ನ ಮಾಡಲಾಗಿದೆ. ಈ ನಿರ್ಧಾರದ ಮುಖ್ಯ ಉದ್ದೇಶ ಅಂತಂದ್ರೆ ನಮ್ಮ ಮಕ್ಕಳು ಕೇವಲ ಶಿಕ್ಷಣವಂತರಾಗದೆ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವ ಮೂಲಕ ಸಮಾಜಕ್ಕೆ ಒಳ್ಳೆ ಕೊಡುಗೆಗಳನ್ನು ನೀಡುವಂತೆ ಮಾಡೋದು ಪ್ರಮುಖ ಉದ್ದೇಶವಾಗಿದೆ. ಪ್ರಾಥಮಿಕ ಶಾಲಾ ಪಠ್ಯಪುಸ್ತಕಗಳಲ್ಲಿ Ramayana ಮತ್ತು ಮಹಾಭಾರತದ ಪ್ರಮುಖ ಪ್ರಸಂಗ ಮತ್ತು ಪಾತ್ರಗಳ ಕಥೆಗಳನ್ನ ಸುಲಭವಾಗಿ ಅರ್ಥವಾಗೋ ಭಾಷೆಯಲ್ಲಿ ಸೇರಿಸಲಾಗುತ್ತೆ. ಶ್ರೀರಾಮನ ತ್ಯಾಗ, ಸೀತೆಯ ಪಾತಿವೃತ್ಯ, ಹನುಮನ ಭಕ್ತಿ ಮತ್ತು ಅರ್ಜುನನ ಕರ್ತವ್ಯ ಪ್ರಜ್ಞೆಯಂತಹ ವಿಷಯಗಳನ್ನ ಸಣ್ಣ ಕಥೆಗಳು ಅಥವಾ ಚಿತ್ರಗಳ ಮೂಲಕ ಮಕ್ಕಳಿಗೆ ಪರಿಚಯಿಸಲಾಗುತ್ತೆ. ಇದು ಪಠ್ಯಪುಸ್ತಕಗಳನ್ನ ಆಕರ್ಷಕವಾಗಿ ಮತ್ತು ಆಸಕ್ತಿಕರವಾಗಿ ಮಾಡುತ್ತೆ. ಈ ಕಥೆಗಳನ್ನ ಕೇವಲ ತರಗತಿಗಳಲ್ಲಿ ಕಲಿಸೋದಲ್ಲದೆ ಶಾಲಾ ನಾಟಕಗಳು, ಕತೆ ಹೇಳುವ ಸ್ಪರ್ಧೆಗಳು ಮತ್ತು ಚರ್ಚೆಗಳ ಮೂಲಕವೂ ಅಳವಡಿಸಲು ಯೋಜಿಸಲಾಗಿದೆ. ಶಿಕ್ಷಕರಿಗೆ ಈ ವಿಷಯಗಳನ್ನ ಮಕ್ಕಳಿಗೆ ಹೇಗೆ ಪರಿಣಾಮಕಾರಿಯಾಗಿ ತಿಳಿಸಬೇಕು ಅನ್ನೋದರ ಬಗ್ಗೆ ತರಬೇತಿ ನೀಡುವ ಕಾರ್ಯಕ್ರಮವನ್ನು ಕೂಡ ರೂಪಿಸೋದಕ್ಕೆ ಸರ್ಕಾರ ಚಿಂತನೆ ನಡೆಸಿದೆ.
ಮಹಾಕಾವ್ಯದ ಕಲಿಕೆಯಿಂದ ಲಾಭವೇನು? ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ Mahabharata ಮತ್ತು Ramayana ಮಹಾಕಾವ್ಯವನ್ನ ಅಭ್ಯಾಸ ಮಾಡೋದ್ರಿಂದ ಚಿಕ್ಕ ವಯಸ್ಸಿನಲ್ಲಿಯೇ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಪರಂಪರೆಯ ಬಗ್ಗೆ ಆಳವಾದ ಜ್ಞಾನ ಸಿಗುತ್ತೆ. ರಾಷ್ಟ್ರೀಯತೆ ಮತ್ತು ಸಂಸ್ಕೃತಿಯ ಬಗ್ಗೆ ಅಭಿಮಾನ ಮೂಡಿಸುತ್ತೆ. ಮಾತ್ರವಲ್ಲ, ನೈತಿಕ ಶಿಕ್ಷಣವೂ ಪಠ್ಯಕ್ರಮದ ಅವಿಭಾಜ್ಯ ಅಂಗವಾಗಿರೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಸಹಾನುಭೂತಿ, ಗೌರವ, ಪ್ರಾಮಾಣಿಕತೆಯ ಜೊತೆಗೆ ಜವಾಬ್ದಾರಿಯ ಗುಣಗಳನ್ನು ಹೆಚ್ಚಿಸುತ್ತೆ. ಇದರಿಂದಾಗಿ ಆರೋಗ್ಯಕರವಾದ ಸಮಾಜ ನಿರ್ಮಾಣ ಸಾಧ್ಯವಾಗುತ್ತೆ. ಉತ್ತರ ಪ್ರದೇಶ ಮಾತ್ರವಲ್ಲ, ಭಾರತದಾದ್ಯಂತ Yogi Adityanath ಅವರ ಸರ್ಕಾರದ ಈ ನಿರ್ಧಾರಕ್ಕೆ ವ್ಯಾಪಕ ಬೆಂಬಲ ವ್ಯಕ್ತವಾಗ್ತದೆ. ಆದರೆ ಕೆಲವು ವಿಮರ್ಶೆ ಮತ್ತು ಸವಾಲುಗಳು ಕೂಡ ಎದುರಾಗಿದೆ. ಆದರೆ ಯೋಗಿಜಿ ಯಾವುದಕ್ಕೂ ಕ್ಯಾರೆ ಅಂತಿಲ್ಲ. ಹಿಂದೂ ಧರ್ಮೀಯರು ಮಾತ್ರವಲ್ಲ, ಇತರೆ ಧರ್ಮೀಯರು ಕೂಡ ಹಿಂದೂಗಳ ಮಹಾಕಾವ್ಯವನ್ನ ಅರಿತುಕೊಳ್ಳೋದು ಅತ್ಯವಶ್ಯಕ. Yogi Adityanath ಅವರ ಈ ನಿರ್ಧಾರ ಭಾರತದ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ಹೊಸ ಆಯಾಮವನ್ನೇ ತೆರೆಯಲಿದೆ. ಇದು ಕೇವಲ ಪುಸ್ತಕಗಳಲ್ಲಿರುವ ವಿಷಯವಲ್ಲ, ಬದಲಿಗೆ ನಮ್ಮ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ತಲುಪಿಸುವ ಸೇತುವೆ ಆಗಲಿದೆ. ಉತ್ತರ ಪ್ರದೇಶದಲ್ಲಿ ಮಹಾಕುಂಭಮೇಳದ ಆಯೋಜನೆ ಮೂಲಕ ಯೋಗಿಜಿ ಈಗಾಗಲೇ ವಿಶ್ವದಾದ್ಯಂತ ಖ್ಯಾತಿ ಗಳಿಸಿದ್ದಾರೆ. ಅಯೋಧ್ಯೆಯ ದೀಪೋತ್ಸವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿದೆ. ಯೋಗಿಜಿ ಮುಖ್ಯಮಂತ್ರಿಯಾಗಿ ಅಧಿಕಾರಕ್ಕೆ ಏರಿದ ದಿನದಿಂದಲೂ ಒಂದಿಲ್ಲೊಂದು ಬದಲಾವಣೆಗಳನ್ನ ತರುತ್ತಲೇ ಇದ್ದಾರೆ. ಹಿಂದೂ ಪರಂಪರೆಯನ್ನ ಉಳಿಸುವ ಸಲುವಾಗಿಯೇ ಅಲಹಾಬಾದ್ ಹೆಸರನ್ನ ಪ್ರಯಾಗ್ರಾಜ್, ಫೈಜಾಬಾದನ್ನ ಅಯೋಧ್ಯೆ ಅಂತ ಮರುನಾಮಕರಣ ಮಾಡೋ ತಾಕತ್ತಿರೋದು ಯೋಗಿಜಿ ಅವರಿಗೆ ಮಾತ್ರ. ಗೋ ಸಂರಕ್ಷಣೆಗಾಗಿ ಗೋಶಾಲೆ, ಗೋವು ಸಾಕೋರಿಗೆ ಆರ್ಥಿಕ ನೆರವು ನೀಡುವ ಯೋಗಿಜಿ ಓರ್ವ ಉತ್ತಮ ಆಡಳಿತಗಾರರು ಹೌದು. ಗೂಂಡಾ ರಾಜ್ಯ ಅನ್ನೋ ಹಣೆಪಟ್ಟಿಯನ್ನ ಕಿತ್ತೆಸೆದು ಉತ್ತರ ಪ್ರದೇಶವನ್ನ ಇದೀಗ ಮಾದರಿ ರಾಜ್ಯವನ್ನಾಗಿಸೋದಕ್ಕೆ ಹೊರಟಿದ್ದಾರೆ ಯೋಗಿಜಿ. ಇದೀಗ Mahabharata, Ramayana ದ ನಾಯಕರನ್ನ ಮಕ್ಕಳಿಗೆ ಪರಿಚಯಿಸೋದಕ್ಕೆ ಹೊರಟಿರೋ ಯೋಗಿಜಿಯವರ ಕಾರ್ಯಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. Ramayana ಮಹಾಭಾರತದ ಮಹಾಕಾವ್ಯ ಶಾಲಾ ಪಠ್ಯದಲ್ಲಿ ಸೇರ್ಪಡೆ ಆಗೋದಕ್ಕೆ ನಿಮ್ಮ ಸಹಮತ ಇದ್ರೆ ಈ ಸ್ಟೋರಿಗೆ ಲೈಕ್ ಕೊಡಿ, ನಂತರ ಹೈಪ್ ಮಾಡಿ. ಯೋಗಿಜಿ ಅವರ ದಿಟ್ಟ ನಿರ್ಧಾರ ಇಷ್ಟವಾದ್ರೆ ಇತರರಿಗೂ ಶೇರ್ ಮಾಡಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.